ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ಒಂದು ಸೊಪ್ಪಿನ ಬಗ್ಗೆ ತಿಳಿಸ್ತಾ ಇದ್ದೀನಿ. ಅದು ಯಾವ ಸೊಪ್ಪು, ನಮ್ಮ ಆರೋಗ್ಯಕ್ಕೆ ಅದು ತುಂಬಾ ಒಳ್ಳೆಯದು. ಅದರಲ್ಲೂ ಕಿಡ್ನಿ ಸ್ಟೋನಿಗಂತೂ ತುಂಬಾ ಒಳ್ಳೆಯದು ಆ ಸೊಪ್ಪು. ಅದು ಯಾವ ಸೊಪ್ಪು ಅಂತ ನೋಡೋಣ ಬನ್ನಿ. ನೋಡಿ, ಇದೇ ಅದು ಪುನರ್ನವ, ಅಂದರೆ ಹೊಸತನ ಸೊಪ್ಪು. ನಮಗೆ ಈ ಕರಿಬೇವಿನ ಸೊಪ್ಪು ಮತ್ತು ಈ ಕೊತ್ತಂಬರಿ ಸಿಕ್ದಂಗೆಲ್ಲ ನಮಗೆ ಹೊರಗಡೆ ಮಾರ್ಕೆಟಲ್ಲೆಲ್ಲೂ ಸಿಗೋದಿಲ್ಲ. ಈ ಸೊಪ್ಪು ನಮಗೆ ಮಳೆಗಾಲದಲ್ಲಿ ಮಾತ್ರ ಸಿಗುವಂಥ ಸೊಪ್ಪು. ಅದರಲ್ಲೂ ಇದು ತುಂಬ ಚೆನ್ನಾಗಿ ನಮಗೆ ಕಿಡ್ನಿ ಸ್ಟೋನಿಗೆಲ್ಲ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ನಿಮಗೆ ಈಗ ರೋಡ್ ಸೈಡಲ್ಲಿ ಆ ಥರ ಎಲ್ಲ ಸಿಗುತ್ತೆ, ಮತ್ತು ಹೊಲಗಳಲ್ಲಿ ಆ ಥರದಲ್ಲೂ ಸಹ ಸಿಗುತ್ತೆ. ನಾವು ಇದು ಎಷ್ಟೇ ದುಡ್ಡು ಕೊಟ್ಟರು ಸಹ ನಮಗೆ ಈ ಸೊಪ್ಪು ಸಿಗೋದಿಲ್ಲ. ಅದರಲ್ಲೂ ಹೆಚ್ಚಾಗಿ ಈ ಸೊಪ್ಪು ಮಳೆಗಾಲದಲ್ಲಿ ಮಾತ್ರ ಬೆಳೆಯುವಂಥದ್ದು. ಈಗ ಸಾಮಾನ್ಯವಾಗಿ ನೀವೇನಾದರೂ ಯಾರಾದರೂ ಫ್ರೆಂಡ್ಸ್ ಮನೇಲಿ ಏನಾದರೂ ಹಾಕಿತ್ತು ಅಂದರೆ ನೀವು ಅವ್ರ ಹತ್ರ ಒಂದು ಕಡ್ಡಿನಾದರೂ ತಂದು ನೆಡ್ಬೋದು, ಇಲ್ಲ ಒಂದು ಬೇರಾದರೂ ತಗೊಬರ್ಬೋದು, ಇಲ್ಲ ಒಂದು ಸ್ವಲ್ಪ ಬೀಜಗಳಾದ್ರೂ ಸಹ ತರ್ಬೋದು. ಅದರಲ್ಲೂ ಈ ಬೀಜ ಅಂತೂ ಕಣ್ಣಿಗೆ ಕಾಣೋದಿಲ್ಲ, ಅಷ್ಟು ಸಣ್ಣಗಿರುತ್ತೆ. ಯಾವ ಥರ ಅಂದರೆ ಈ ಗಸಗಸೆ ಇರುತ್ತೆ ನೋಡಿ, ಆ ಥರ ಸಣ್ಣಗಿರುತ್ತೆ ಬೀಜ. ನೋಡಿ, ಇದು ನನ್ನ ಗಾರ್ಡನಲ್ಲೂ ಸಹ ಬಂದಿದೆ. ಅದು ಅಂಡ್ಕೊಂತಂದ್ರೆ ಇದು ಒಂದೊಂದು ಪಾಟು ಫುಲ್ಲು ಅಂಡ್ಕೊಳ್ಳುತ್ತೆ, ತುಂಬ ಚೆನ್ನಾಗಿರುತ್ತೆ. ಸಾಂಬಾರಿಗೆಲ್ಲ ಇದನ್ನು ಉಪಯೋಗಿಸ್ಬೋದು, ಮತ್ತು ಪಲ್ಯಕ್ಕೆ ಎಲ್ಲ ತುಂಬ ಚೆನ್ನಾಗೆ ಉಪಯೋಗಿಸ್ಬೋದು. ಅದರಲ್ಲೂ ಕಿಡ್ನಿ ಸ್ಟೋನಿಗಂತೂ ತುಂಬಾ ಒಳ್ಳೆಯದು ಇದು. ಆಯುರ್ವೇದದಲ್ಲೂ ಸಹ ತುಂಬ ಚೆನ್ನಾಗಿ ಈ ಸೊಪ್ಪನ್ನು ಬಳಸ್ತಾರೆ. ಇದ್ರ ಹೆಸರಲ್ಲೇ ಇದೆ ಪುನರ್ನವ ಅಂತ. ಅಂದರೆ ಇದರಲ್ಲಿ ಎರಡು ರೀತಿ ಇರುತ್ತೆ. ಅಂದರೆ ವೈಟಿಗೆ ಹೂ ಬೆಲ್ಲ ಬಿಡುತ್ತೆ ನೋಡಿ, ಅದನ್ನು ಉಪಯೋಗಿಸ್ಬಾರ್ದು. ಈ ರೆಡ್ಡು ಎಲ್ಲ ಹೂ ಬಿಡುತ್ತೆ ನೋಡಿ, ಒಂಥರ ರೆಡ್ಡು ಪಿಂಕಲ್ಲಿ ಬರುತ್ತೆ ನೋಡಿ, ಅದನ್ನು ಉಪಯೋಗಿಸ್ಬೇಕು. ನೋಡಿ, ಇದೆಲ್ಲ ನಾನು ಕಟ್ ಮಾಡ್ಕೊಂಡಿದ್ದೀನಿ ಸಾಂಬಾರಿಗೆ ಅಂತ. ಮತ್ತೆ ಅದು ಚಿಗುರ್ತಾನೆ ಇದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಇದನ್ನು ನಾನು ದುಡ್ಡು ಕೊಟ್ಟು ಏನು ತಂದು ಹಾಕೇ ಇಲ್ಲ. ಇದನ್ನು ಎಲ್ಲಿಂದನೂ ಸಹ ನಾನು ಈ ಸೊಪ್ಪು ತಗೊಬಂದು ಹಾಕಿಲ್ಲ. ಪ್ರಕೃತಿ ನಮಗೆ ಎಲ್ಲೋ ಒಂದು ಕಡೆ ಒಂದು ಬೀಜ ಹುಟ್ಟಿದ್ರೂ ಉದುರಿದ್ರೂ ಸಹ ಅದು ಹುಟ್ಕೊಳುತ್ತೆ. ಈ ಸೊಪ್ಪನ್ನ ನಾವು ಹಾರ್ವೆಸ್ಟ್ ಮಾಡ್ದಂಗೆಲ್ಲ ಇದು ಚಿಗುರಿ ಚಿಗುರ್ಕೊಂಡು ಬೆಳೀತಾನೆ ಬರುತ್ತೆ. ಅಂದರೆ ನಾವು ಇದಕ್ಕೇನು ಕೇರಿಂಗ್ ಅಂತ ಏನೂ ಇಲ್ಲ. ಮಾಮೂಲಿ ನಾವು ಎಲ್ಲ ಗಿಡಗಳಿಗೂ ಯಾವ ರೀತಿ ಗೊಬ್ಬರ ಕೊಡ್ತೀವಿ, ನೀರು ಹಾಕ್ತೀವಿ, ಅದೇ ಥರ ಕೊಟ್ರೂ ಸಾಕು, ಇದು ತುಂಬ ಚೆನ್ನಾಗೆ ಬೆಳ್ಕೊಳ್ಳುತ್ತೆ ಈ ಸೊಪ್ಪು. ನೋಡಿ, ನನ್ನ ಗಾರ್ಡನ್ನಲ್ಲಿ ಇಷ್ಟೊಂದೆಲ್ಲ ಬೆಳ್ಕೊಂಡಿದೆ ನೋಡಿ. ನಾನು ಜಾಸ್ತಿ ಇದನ್ನು ಯೂಸ್ ಮಾಡ್ತಾ ಇರ್ತೀನಿ. ಮಾಮೂಲಿ ನಾವು ಅರಿವೆ ಸೊಪ್ಪೆಲ್ಲ ಹಾಕ್ತೀವಲ್ಲ, ಅದ್ರ ಜೊತೆಲಿ ಇದನ್ನ ಹಾಕಿದ್ರೆ ತುಂಬ ಚೆನ್ನಾಗೆ ಸಾಂಬಾರು ಚೆನ್ನಾಗಾಗುತ್ತೆ, ಮತ್ತು ನಮ್ಗೆ ಆರೋಗ್ಯನೂ ಚೆನ್ನಾಗಿರುತ್ತೆ. ಈಗ ನಾವು ದುಡ್ಡು ಕೊಡ್ತೀವಿ ಅಂದ್ರೂ ನಮಗೆ ಈ ಸೊಪ್ಪು ಸಿಗೋದಿಲ್ಲ ಮಾರ್ಕೆಟಲ್ಲೆಲ್ಲ. ಬೇಕಿದ್ದರೆ ನೀವು ಚೆಕ್ ಮಾಡಿ, ಮಾರ್ಕೆಟಲ್ಲಿ ಎಲ್ಲೂ ಸಿಗೋದಿಲ್ಲ ಈ ಸೊಪ್ಪು. ಎಲ್ಲಾದರೂ ನಿಮಗೆ ಈ ಹೊರಗಡೆ ಎಲ್ಲಾದರೂ ಹೋದಾಗ ಸಿಕ್ತು ಅಂದರೆ ಒಂದು ಗಿಡ ತಂದು ಗಾರ್ಡನಲ್ಲಿ ಹಾಕೊಳ್ಳಿ. ನಮಗೆ ಬೇಕಾದಾಗೆಲ್ಲ ನಾವು ಈ ಸೊಪ್ಪನ್ನ ಉಪಯೋಗಿಸ್ಬೋದು. ಅದರಲ್ಲೂ ಈ ಸೊಪ್ಪಿನ ಬಗ್ಗೆ ಕೆಲವರಿಗಂತೂ ಗೊತ್ತೇ ಇರೋದಿಲ್ಲ. ಇದು ಪುನರ್ನವ ಅಂದರೆ ಇಂಗ್ಲೀಷಲ್ಲಿ ಪುನರ್ನವ ಅಂತಾರೆ, ಇದನ್ನು ಕನ್ನಡದಲ್ಲಿ ಕೊಮ್ಮೆ ಸೊಪ್ಪು ಅಂತಲೂ ಸಹ ಕರೀತಾರೆ.
ಈ ಪುನರ್ನವ ಬೇರನ್ನು ಸಹ ನೀವು ಕಷಾಯನೂ ಸಹ ಮಾಡ್ಕೊಂಡು ಕುಡಿಬೋದು. ಇದು ಆನ್ಲೈನಲ್ಲೂ ಸಿಗುತ್ತೆ. ಇದ್ರ ಪೌಡ್ರು, ಪುನರ್ನವ ಪೌಡ್ರು ಆನ್ಲೈನಲ್ಲೂ ಸಹ ಸಿಗುತ್ತೆ. ಕೆಲವೊಂದು ಸರಿ ನಮ್ಗೆ ಈ ಥರ ಸೊಪ್ಪು ನಮ್ಮ ಕಣ್ಣೆದುರಿಗಿದ್ರೂ ಸಹ ನಮಗೆ ಗೊತ್ತೇ ಇರೋದಿಲ್ಲ, ಅದ್ರ ಮಹಿಮೆ ಏನು ಅನ್ನೋದು ನಮಗೆ ಗೊತ್ತೇ ಇರೋದಿಲ್ಲ. ನೋಡಿ, ನನ್ನ ಗಾರ್ಡನ್ನಲ್ಲಿ ಎಷ್ಟೋ ದೊಡ್ಡ ದೊಡ್ಡದಾಗೆಲ್ಲ ಬಂದಿದೆ. ಅಂದರೆ ಸುಮಾರು ಪಾಟಲ್ಲೆಲ್ಲ ಬೆಳ್ಕೊಂಡಿದೆ. ನಾನೇನು ಅದನ್ನು ತೆಗೆದು ಹಾಕಿಲ್ಲ, ಅದು ಹಂಗೆ ಇರಲಿ ಅಂದ್ಬಿಟ್ಟು ನಾನು ಹಂಗೆ ಬಿಟ್ಟಿದ್ದೀನಿ. ನೋಡಿ, ಈ ಸುಮಾರು ಪಾಟಲ್ಲಿದೆ. ನಾವು ಸೊಪ್ಪು ಹಾರ್ವೆಸ್ಟ್ ಮಾಡಿದಾಗೆಲ್ಲ ನಾನು ಅದ್ರ ಜೊತೆಯಲ್ಲಿ ಇದನ್ನು ಸ್ವಲ್ಪ ಹಾರ್ವೆಸ್ಟ್ ಮಾಡಿ ನಾನು ಸೊಪ್ಪು ಸಾರು ಮಾಡೋದು ಮತ್ತು ಪಲ್ಯ ಮಾಡೋದು ಇದಕ್ಕೆಲ್ಲ ನಾನು ಬಳಸ್ತೀನಿ ನಾನು. ನೋಡಿ, ಇದೆಲ್ಲ ಕಟ್ ಮಾಡ್ಕೊಂಡಿರೋವಂಥದ್ದು. ಕಟ್ ಮಾಡ್ದಂಗೆಲ್ಲ ನಾವು ಅದು ಮತ್ತೆ ಚಿಗುರು ಬರ್ತಾನೆ ಇರುತ್ತೆ. ಕೆಲವೊಂದೊಂದು ಸಾರಿ ನಾವು ಗಾರ್ಡನ್ನಲ್ಲಿ ನಾವು ಹಾಕಿಲ್ಲ ಅಂದ್ರೂ ನಮಗೆ ಗೊತ್ತಿಲ್ಲದೇ ರೀತಿಯೂ ಸಹ ಕೆಲವೊಂದು ಗಿಡಗಳೂ ಸಹ ಹುಟ್ಕೊಂಡಿರುತ್ತೆ ಈ ಥರ. ಆವಾಗ ನೋಡಿ ನಮಗೂ ಸಹ ಆಶ್ಚರ್ಯ ಆಗುತ್ತೆ. ಆಮೇಲೆ ಅದ್ರದ್ದು ಗೊತ್ತಾಗುತ್ತೆ ನಮಗೆ, ಇದರಿಂದ ನಮ್ಗೆ ಆರೋಗ್ಯನೂ ಚೆನ್ನಾಗಿರುತ್ತೆ, ತುಂಬಾ ಒಳ್ಳೆಯದು ಅನ್ನೋದು ಅಂತಲೂ ಸಹ ನಮಗೆ ಗೊತ್ತಾಗುತ್ತೆ. ಈ ಕಿಡ್ನಿ ಸ್ಟೋನಿಗೆಲ್ಲ ಈ ಪುನರ್ನವ ಒಂಥರ ರಾಮಬಾಣ ಅಂತಲೇ ಸಹ ಹೇಳ್ಬೋದು. ಇನ್ನು BP, sugar ಇಂಥದಕ್ಕೂ ತುಂಬಾ ಒಳ್ಳೆಯದು. ಅಂದರೆ ಈ ಪುನರ್ನವ ಬಗ್ಗೆ ನನಗೆ ಗೊತ್ತಿರೋಷ್ಟು ಮಾಹಿತಿನ ನಾನು ತಿಳಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.